ಇಂಗಳಿ ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ಸಂಭ್ರಮದ ಕೃಷ್ಣ ಜನ್ಮಾಷ್ಟಮಿ, ರಾಧೆಕೃಷ್ಣರ ವೇಷದಲ್ಲಿ ಮಿಂಚಿದ ಮಕ್ಕಳು. ಚಿಕ್ಕೋಡಿ ತಾಲೂಕಿನ ಇಂಗಳಿ ಗ್ರಾಮದ ಸ್ವಾಮಿ ವಿವೇಕಾನಂದ ಕನ್ನಡ ಮಾಧ್ಯಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸೋಮವಾರ ದಿನಾಂಕ 26ರಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹಲವಾರು ವಿದ್ಯಾರ್ಥಿಗಳು ರಾಧಾಕೃಷ್ಣನ ವೇಷಭೂಷಣದೊಂದಿಗೆ ಭಾಗವಹಿಸಿದರು. ಎಲ್ಲ ವಿದ್ಯಾರ್ಥಿಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಸಾಗಿ ವಿಠ್ಠಲ್ ಮಂದಿರಕ್ಕೆ ಹೋಗಿ ದೇವರ ದರ್ಶನ ಪಡೆದುಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಶಿಕ್ಷಕರಾದ ಶ್ರೀಮತಿ ಸಂಗೀತಾ ಮಂಗಾವತೆ ಮಾತನಾಡಿ, ನಮ್ಮ ದೇಶ ವಿವಿಧತೆಯಿಂದ ಕೂಡಿರುವ ಹಬ್ಬ ಹರಿದಿನಗಳ ಆಚರಣೆಯ ವಿಶೇಷ ಸಾಂಸ್ಕೃತಿಕ ಹಿನ್ನೆಲೆಯುಳ್ಳ ದೇಶವಾಗಿದೆ. ಇಲ್ಲಿ ಅನೇಕ ಹಬ್ಬಗಳನ್ನು ಆಚರಿಸಲಾಗುತ್ತಿದ್ದು, ಅದರಲ್ಲಿ ಕೃಷ್ಣ ಜನ್ಮಾಷ್ಟಮಿಯು ಒಂದಾಗಿದೆ ಎಂದರು.
2024 व 25व्या सालामध्ये येणाऱ्या कृष्ण जन्माष्टमीच्या प्रयुक्त होऊन आमच्या शाळेतून लहान मुलांना KG, nursery, UKG ह्या मुलांसाठी राधाकृष्ण या वेशभूषणामध्ये आयोजले होते. त्याप्रमाणे बहुतेक पालकांनी आपल्या मुलांना राधे व कृष्ण करून आमच्या शाळेत आणून शोभा आणली. याबद्दल त्यांना आमच्या शिक्षण संस्थेच्या वतीने व शिक्षक वर्ग वतीने, या गावाच्या वतीने अभिनंदन, हार्दिक अभिनंदन.
ಇನ್ನು ಶಿಕ್ಷಕರಾದ ಶಂಕರ್ ಡೋನ್ವಾಡಿ, ಪಾಲಕರಾದ ಸಂಗೀತಾ ಕೋಷ್ಟಿ, ದೀಪಾ ಚೌಗ್ಲಿ, ಸುಹಾಸಿನಿ ಮಿರ್ಜಿ, ಸವಿತಾ ಕುರ್ಚಿ ತಮ್ಮ ಅನಿಸಿಕೆ ಹಂಚಿಕೊಂಡರು.
ಸ್ವಾಮಿ ವಿವೇಕಾನಂದ ಕನ್ನಡ ಮಾಧ್ಯಮ ಹಾಗೂ ಪ್ರಾಥಮಿಕ ಶಾಲೆ ಇಂಗಳಿ. ಇದೇ ಸ್ಕೂಲ್ನಲ್ಲಿ ನನ್ನ ಮಗಳು ಸಹ UKGಯಲ್ಲಿ ಓದ್ತಾ ಇದ್ದಾಳೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತವಾಗಿ ಏರ್ಪಡಿಸಿದ ಈ ಕಾರ್ಯಕ್ರಮದಲ್ಲಿ ನನ್ನ ಮಗಳು ಕೂಡ ರಾಧೆಯ ಪಾತ್ರವನ್ನು ನಿಭಾಯಿಸಿದಳು. ಈ ರೀತಿಯ ಎಂಟರ್ಟೈನ್ಮೆಂಟ್ ಅಥವಾ ಈ ರೀತಿಯ ಸಂಭ್ರಮಗಳನ್ನ, ಕಾರ್ಯಕ್ರಮಗಳನ್ನ ಇಟ್ಕೊಳ್ಳೋದ್ರಿಂದ ಮಕ್ಕಳ ಮನಸ್ಸು ಕೂಡ ಎಂಟರ್ಟೈನ್ಮೆಂಟ್ ಆಗುತ್ತೆ.
ಜರ ಜೋರ್ಲಿ ಆವಾಜ್ ಜೋರ್ಲಿ.
ಈ ರೀತಿಯ ಕಾರ್ಯಕ್ರಮಗಳಲ್ಲಿ ನಮ್ಮಂಥ ಪಾಲಕರು ಸಹ ಪಾಲ್ಗೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಶಿಕ್ಷಕರ ವೃಂದದವರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತೇನೆ. Thank you.
Swami Vivekananda ಶಿಕ್ಷಣ ಸಂಸ್ಥೆಯಲ್ಲಿ ಇವತ್ತು ಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತವಾಗಿ ಮಕ್ಕಳನ್ನು ಪಾಲಕರು ತಮ್ಮ ತಮ್ಮ ಮಕ್ಕಳನ್ನು ಕೃಷ್ಣ ಮತ್ತು ರಾಧೆಯರ ರೂಪವನ್ನು ಧರಿಸಿ ಎಲ್ಲ ಊರಿನಲ್ಲಿ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರಿಂದ ನಮಗೆ ತುಂಬಾ ಖುಷಿಯಾಗಿದೆ. ಅಭಿನಂದನೆಗಳು.
ಶ್ರೀಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತವಾಗಿ ಹಮ್ಮಿಕೊಂಡ ಸ್ವಾಮಿ ವಿವೇಕಾನಂದ ಕನ್ನಡ ಮಾಧ್ಯಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ದೇಸಾಯಿ ಇಂಗಳಿ, ಇದು ಎಲ್ಲ ಪಾಲಕರಿಗೂ ಮತ್ತು ವಿದ್ಯಾರ್ಥಿಗಳಿಗೂ ಒಂದು ತುಂಬು ಹೃದಯದ ಸಂತೋಷವನ್ನು ತಂದುಕೊಟ್ಟಿದ್ದು, ನಾವು ಎಲ್ಲ ಥರದ ತಯಾರಿಯಲ್ಲಿ ತೊಡಗಿದ್ದು, ಈ ಒಂದು ಕಾರ್ಯಕ್ರಮ ಎಲ್ಲರಿಗೂ ತುಂಬ ಇಷ್ಟವಾಗಿದೆ. ಧನ್ಯವಾದಗಳು.
मी कन्नड माध्यम इंग्लिश प्रौढशाले. मी इथं महेश्वरी मित्र कुटके ह्या विद्यार्थिनीची मी एक पेरेंट्स असून ह्या आजच्या या कार्यक्रमात जन्माष्टमीच्या कार्यक्रमाच्या निमित्ताने परत फेरी काढले. या निमित्ताने एकदम खुशीचं आनंदाचे हे वातावरण निर्माण झालेले आहे. असेच पुढच्या वर्षी पण LKG, UKG किंवा नर्सरी असेच व्यवस्थित पार पडू दे ही अपेक्षा करून नम्र विनंती करते. Thank you.
Swami Vivekananda ಶಿಕ್ಷಣ ಸಂಸ್ಥೆಯ ಸ್ವಾಮಿ ವಿವೇಕಾನಂದ ಕನ್ನಡ ಮಾಧ್ಯಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಇಂಗಳಿಯಲ್ಲಿ ಪ್ರತಿ ವರ್ಷದಂತೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ನಮ್ಮ ಶಾಲೆಯ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶ್ರೀಕೃಷ್ಣನ ಹಾಗೂ ರಾಧೆಯ ಹಾಗೂ ರುಕ್ಮಿಣಿಯ ಒಂದು ವೇಷಧಾರಿಗಳಾಗಿ ಇವತ್ತು ಸ್ಪರ್ಧೆಯಲ್ಲಿ ಭಾಗವಹಿಸಿರುತ್ತಾರೆ. ಅದೇ ರೀತಿ ಎಲ್ಲ ವೇಷಧಾರಿಗಳು ಕೃಷ್ಣ ಮತ್ತು ರುಕ್ಮಿಣಿ ವೇಷವನ್ನು ಧರಿಸ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು, ಪಾಲಕರು ಹಾಗೂ ಶಿಕ್ಷಕರಿಂದ ಮೆರವಣಿಗೆಯ ಮೂಲಕ ಪ್ರಮುಖ ಊರಿನ ಗ್ರಾಮದ ಒಂದು ಪ್ರಮುಖ ಬೀದಿಗಳ ಮೂಲಕ ಸಂಚರಿಸಿ ಶ್ರೀ ವಿಠ್ಠಲ ದೇವರ ಒಂದು ದರ್ಶನವನ್ನು ಪಡೆದುಕೊಂಡು ಇವತ್ತು ಎಲ್ಲ ವಿದ್ಯಾರ್ಥಿಗಳು ದೇವರ ಒಂದು ಕೃಪೆಗೆ ಪಾತ್ರರಾಗಿರ್ತಾರೆ.
ಪ್ರಮುಖ ಬೀದಿ.
ಈ ಸಂದರ್ಭದಲ್ಲಿ ನಾನು ನಮ್ಮ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ಪರವಾಗಿ ಹಾಗೂ ಸಮಸ್ತ ಶಿಕ್ಷಕವೃಂದದ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ಎಲ್ಲ ವೇಷಧಾರಿಗಳಿಗೆ ಹಾಗೂ ಈ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದಂಥ ಎಲ್ಲ ಪಾಲಕ ಮಾತೆಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸುತ್ತೇನೆ. Thank you.
ಗ್ರಾಮದ ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿಯೂ ಸಹ ಕೃಷ್ಣ ಜನ್ಮಾಷ್ಟಮಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ರಾಧಾಕೃಷ್ಣರ ವೇಷದಲ್ಲಿಯ ಮಕ್ಕಳು ಕಾರ್ಯಕ್ರಮದ ವಿಶೇಷ ಆಕರ್ಷಣೆಯಾಗಿದ್ದರು. ಈ ಸಮಯದಲ್ಲಿ SI Koshti, Shrimati SD Salimath, ER Padtare, GS Koli, BI Gosarwade ಸೇರಿದಂತೆ ಶಾಲಾ ಶಿಕ್ಷಕ ಶಿಕ್ಷಕೇತರ ವೃಂದದವರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಪಾಲಕರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
Punch ನ್ಯೂಸ್ಗಾಗಿ ಇಂಗಳಿಯಿಂದ ಬಸವರಾಜ್ ತಾರ್ದಾಳೆ.